KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
मलयज शीतलां सस्यश्यामलां मातरं वन्दे मातरम्। शुभ्रज्योत्स्नां पुलकितयामिनी फुल्लकुसुमित द्रुमदल।
ಕಾರಣ ಏನಂದ್ರೆ, ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ನಮ್ಮ ಪದ್ಧತಿಗಳು ಏನಿದೆ, ಆ ಪದ್ಧತಿಗಳು ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಮತ್ತೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಭದ್ರವಾಗಿರ್ತಕ್ಕಂಥ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಆ ಬುನಾದಿಯ ರೀತಿಯಲ್ಲಿ ಈ ನಮ್ಮ ಪದ್ಧತಿಗಳು ನಡ್ಕೊಂಡು ಹೋಗ್ತಾ ಇರುವ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಪಕ್ಷ ನಂಬರ್ 1 ಆಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂದವರೇ. ಏನು ಇಡೀ ನ್ಯಾಷನಲ್ ಲೆವೆಲ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕಾರಿಣಿ ಸಭೆಗಳು ಪ್ರತಿ 3 ತಿಂಗಳಿಗೆ ಒಂದ್ಸರಿ ಆಗ್ತದೆ. ಅದಾದ ನಂತರ ರಾಜ್ಯದಲ್ಲಿ ಕಾರ್ಯಕಾರಿಣಿ ಸಭೆ ಪ್ರತಿ 3 ತಿಂಗಳಿಗಾಗುತ್ತೆ. ತದನಂತರ ಜಿಲ್ಲೆಯಲ್ಲಿ ಇಡೀ ನಮ್ಮ ಕರ್ನಾಟಕದ 39 ಸಂಘಟನಾತ್ಮಕ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕೂಡ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಯಾವ ರೀತಿ ಕಾರ್ಯಕಾರಿಣಿ ಸಭೆ ನಡಿಬೇಕು ಅಂತ ಒಂದು ಸೂಚನೆಯ ಮೇರೆಗೆ ಕಾರ್ಯಕಾರಿಣಿ ಸಭೆಯ ಮುಖ್ಯ ಉದ್ದೇಶ ಏನು, 3 ತಿಂಗಳಿಗೊಮ್ಮೆ ನಡೀತಕ್ಕಂಥ ಕಾರ್ಯಕಾರಿಣಿಯ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಯೋಜನೆಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀವಿ, ಮತ್ತೆ ಮುಂದಿನ 3 ತಿಂಗಳ ಕಾರ್ಯಯೋಜನೆಗಳು ಯಾವ ರೀತಿ ರೂಪಿಸ್ತಾರೆ ಅನ್ನೋದನ್ನ ರಾಷ್ಟ್ರದಿಂದ ಬರುತ್ತೆ, ಅದನ್ನ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ರಾಜ್ಯ ಕಾರ್ಯಕಾರಿಣಿಯಲ್ಲಿ ವರದಿಯನ್ನು ಕೂಡ ಜಿಲ್ಲಾ ಕೇಂದ್ರಗಳಿಂದ ತಗೋತಾರೆ. 3 ತಿಂಗಳು.
ಯಡಿಯೂರಪ್ಪನವರು ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅದಾದ ನಂತರ ನಮ್ಮ ಪಕ್ಷದ ಮುಖಂಡರು ಬಸವರಾಜ ಬೊಮ್ಮಾಯಿಯವರೆಲ್ಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡ್ತಾರೆ. ಆ ಮುಖ್ಯಮಂತ್ರಿಗಳಾಗಿ ಸರ್ಕಾರ ಬಂದಾಗ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲ ಪದಾಧಿಕಾರಿಗಳಿಗೂ ಒಂದು ಆಸೆ ಇರ್ತದೆ, ನಾವು ನಮ್ಮ ಸರ್ಕಾರ ಬಂದ್ರೆ ನಮ್ಗೆ ಏನಾದರೂ ಒಂದು ಸ್ಥಾನಮಾನ ಸಿಗ್ತದೆ. ಸಂಘಟನೆ ಬೇರೆ, ರಾಜಕೀಯ ಸ್ಥಾನಮಾನಗಳು ಎಲ್ಲರೂ ಆಸೆ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಿರ್ಬೋದು, ರಾಜ್ಯ ನಾಯಕರಿರ್ಬೋದು, ಜಿಲ್ಲಾ ನಾಯಕರಿರ್ಬೋದು, ಯಾವ ವ್ಯಕ್ತಿಯಿಂದ ಉತ್ತಮವಾದ ಸಂಘಟನೆ ಆಗಿದೆ, ಉತ್ತಮವಾದ ಪಕ್ಷ ಬೆಳೆದಿದೆ. ಒಬ್ಬರಿಂದ ಪಕ್ಷ ಬೆಳೆಯಕ್ಕೆ ಸಾಧ್ಯವಾಗುವುದಿಲ್ಲ, ಒಂದು ನಾಯಕತ್ವ ಇರಬೇಕು. ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವದಿಂದ ಇವತ್ತು ಇಡೀ ಪ್ರಪಂಚದಲ್ಲೇ ಭಾರತ ಅತ್ಯಂತ ಪ್ರಕಾಶಮಾನವಾಗಿ ಬೆಳೀತೆ ಅಂತ ಹೇಳಿ ತಪ್ಪಾಗಲಾರದು. ಅಲ್ಲಿ ಹಲವಾರು ಉದಾಹರಣೆ ಕೊಟ್ಟರು ನಮ್ಮ ರಾಮಲಿಂಗಪ್ಪನವರು.
ನಾವು ಅದಕ್ಕೆ ನಿಷ್ಠೆಯನ್ನು ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೂ ಒಂದು ಉತ್ತೇಜನ ಬರ್ತದೆ, ನಮ್ಮನ್ನ ಒಂದು ಆದರ್ಶವಾಗಿ ತಗೊಳ್ತಾರೆ. ಹೌದಪ್ಪ, ಇಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇರ್ತಕ್ಕಂಥ ಪಕ್ಷದಲ್ಲಿ ಅವರು ದುಡಿತಾ ಇದ್ದಾರೆ. ಏನಕ್ಕೆ ಅವರು ದೇಶಕ್ಕೋಸ್ಕರ ದುಡಿತಾ ಇದ್ದಾರೆ, ಅವರೊಂದಿಗೆ ನಾವು ಕೈ ಜೋಡಿಸೋಣ ಅನ್ನೋದನ್ನ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು ತಿಳ್ಕೊಳ್ಳುವಂತ ಕೆಲಸ ಆಗುತ್ತೆ. ಹಾಗಾಗಿ ಏನು ಈ ಕಾಂಗ್ರೆಸ್ ಪಾರ್ಟಿಯವರು ಏನೆಲ್ಲ ಭ್ರಷ್ಟಾಚಾರಗಳನ್ನ ಮಾಡ್ತಾ ಇದ್ದಾರೆ, ಏನೆಲ್ಲ ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಈ ನಿಟ್ಟಿನಲ್ಲಿ ನಾವು ನಮ್ಮ ಆಯಾ ಭಾಗದಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರನ್ನ ಈ ಅನ್ಯಾಯಗಳನ್ನ ತಿಳಿಸೋದ್ರ ಮುಖಾಂತರ ಯಾರೇ ನಮ್ಮ ರೈತ ಬಾಂಧವರು ಈಗ ರೀಸೆಂಟ್ ಆಗಿ ನಿನ್ನೆಲ್ಲ ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಜಮ್ಮು ಕೋಟೆಯಲ್ಲಿ KDB acquisition ಆಗ್ತಾ ಇದೆ, ಫಲವತ್ತಾದ ಭೂಮಿಯನ್ನ ಅವರು ಅಕ್ವೈರ್ ಮಾಡ್ತಾ ಇದ್ದಾರೆ. ನಮಗೂ ನ್ಯಾಯ ದೊರಕಿಸ್ಬೇಕು ಅಂತ ಹೇಳಿದಾಗ ಅಲ್ಲಿ ಯಾವ್ದು ಕಾಂಗ್ರೆಸ್, ಭಾರತೀಯ ಜನತಾ ಪಾರ್ಟಿ ಇಲ್ಲ ದಳ ಅನ್ನೋದು ಬರ್ಲಿಲ್ಲ. ಅಲ್ಲಿ ರೈತರೆಲ್ಲ ಮುಂದೆ ಬಂದ್ರು, ಸ್ವಾಮಿ ನಮ್ಮ ಮುಂದೆ ಕೈ ಜೋಡಿಸಿ ನಾವು ನಿಮ್ಮ ಒಟ್ಟಿಗೆ ಇರ್ತೀವಿ ಅಂತ ಹೇಳಿ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರ ಹೇಳಿಕೆ ಜಾಸ್ತಿ ಜಾಸ್ತಿ ಇತ್ತು. ಆಗ ರಾಜಣ್ಣರಾಗಿರ್ಬೋದು, ನಮ್ಮ ರಾಮಚಂದ್ರಣ್ಣವರಾಗಿರ್ಬೋದು, ಎಲ್ಲ ನಮ್ಮ ಮುಖಂಡರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಮುಖಂಡರು ಅವ್ರ ಹೋಗಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ರೈತ ಮುಖಂಡರ ಜೊತೆಗೆ ಏನು ಹೋರಾಟವನ್ನು ಮಾಡಿದ್ರು, ಅದೇ ದಿವಸನೇ ಒಂದು ಫಲಿತಾಂಶ ಬಂತು. ಏನಂತ ಹೇಳಿದ್ರೆ, ಈಗ ಏನು ನಾವು ಅಕ್ವಿಸಿಷನ್ ಮಾಡೋದಕ್ಕೆ ಮುಂದಾಗಿದ್ದೀವಿ, ನೋಟಿಫಿಕೇಶನ್ ಮಾಡ್ತಾ ಇದೀವಿ, ಅದನ್ನ ರೈತರ ಅಹವಾಲುಗಳನ್ನ ಆಲಿಸಿ.